ನೋಡಿ, ಬೆಳಗ್ಗೆನೆ ಎದ್ದು ಸನ್ನಿಗೋಸ್ಕರ ದೋಸೆ ಹಾಕ್ತಿದ್ದೀನಿ. ಸನ್ನಿಗೆ ಇಲ್ಲೇ ಕುಂದ್ರಿಸ್ಕೊಂಡಿದೀನಿ ನೋಡಿ, ಎಲ್ಲಾಗ ಕಿತ್ತಾಕೊಂಡು ಕುಂತ್ಕೊಂಡ್ಬಿಟ್ಟಿದ್ದಾನೆ. ಸೊ ಏನು ಮಾಡಕ್ಕಾಗಲ್ಲಲ್ಲ. ಹ್ಮ್ ಹ್ಮ್ ನೋಡಿ, ಸನ್ನಿ ಫೇವ್ರೆಟ್ ದೋಸೆ ಅಲ್ವಾ?
Hi, welcome back to my YouTube channel. ಬೆಳಗ್ಗೆನೇ ಸನಿಗೆ ದೋಸೆ ಹಾಕಿ ತಿನ್ನಿಸಿ ಮತ್ತೆ ನಾನು ಮಧ್ಯಾಹ್ನ ಟೈಮಲ್ಲಿ ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ ನೋಡಿ. ಮಧ್ಯಾಹ್ನ ಟೈಮಲ್ಲಿ ಸನ್ನಿ ಮಲ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ. ಸೈಕಲ್ ಆಡಿಸು ಸೈಕಲ್ ಆಡಿಸು ಅಂತಿದ್ದ. ಹಾಗೆ ಒಂದು ವಿಡಿಯೋ ಮಾಡ್ಕೊತ ಲಾಗ್ ಮಾಡ್ತಾ ತಿರ್ಗಾಡ್ತಾ ಇದ್ದೆ ನಾನು. ಈ ಥರ ಸಾಯಂಕಾಲ ಟೈಮಲ್ಲೇ ಆಗಲಿ ಮಧ್ಯಾಹ್ನ ಟೈಮಲ್ಲಾಗಲಿ ಒಂದು ಸ್ವಲ್ಪ ಹೊತ್ತು ಇವನಿಗೆ ಟೈಮ್ ಪಾಸ್ ಮಾಡಿಸ್ತೀವಿ ನಾವು. ಯಾಕಂದರೆ ಅವನಿಗೂ ಕೂಡ ಮನೇಲಿ ಇದ್ದು ಇದ್ದು ಬೋರ್ ಆಗಿರುತ್ತಲ್ವ. ಈ ಥರ ಸೈಕ್ಲಿಂಗು ಮತ್ತು ಗಾಡಿಯಲ್ಲೆಲ್ಲ ಓಡಾಡಿಸಿದ್ರೆ ಅವನಿಗೂ ಟೈಮ್ ಪಾಸ್ ಆಗುತ್ತೆ ಅಂದ್ಬಿಟ್ಟು ಮಧ್ಯಾಹ್ನ ಟೈಮಲ್ಲೆಲ್ಲ ಹೊರಗಡೆ ಹೋಗಲ್ಲ, ಈವ್ನಿಂಗ್ ಟೈಮಲ್ಲೆಲ್ಲ ಹೊರಗಡೆ ಹೋಗಿ ಸುತ್ತಾಡ್ಸಿ ಬರ್ತೀವಿ. ಮನೆಯೆಲ್ಲ ಆಲ್ಮೋಸ್ಟ್ ಅಲ್ಲಿ ಯಾವ ಥರ ಮಾಡಿಟ್ಟಿದ್ದಾನೆ ನೋಡಿ. ಅವ್ನು ಮಲ್ಕೊಂಡ ತಕ್ಷಣವೇ ನೀಟ್ ಮಾಡ್ಕೊಂಡು ಬಿಡ್ತೀನಿ ಈ ಥರ ಎಲ್ಲ. ನಾನು ಕೂಡ ವಿಶಿಲಾಗ್ನ ನೋಡ್ಕೊತ ಅವನ ಜೊತೆಗೆ ಸೈಕ್ಲಿಂಗ್ನ ಆಡಿಸ್ತಾ ಇದ್ದೆ ನೋಡಿ. ಇವಾಗ ತಾಯಂದ್ರಿಗೆ ಏನಾಗ್ಬಿಡುತ್ತೆ ಅಂದರೆ ಮಕ್ಳ ಜೊತೆನೇ ಟೈಮ್ ಸ್ಪೆಂಡ್ ಮಾಡೋದಾಗ್ಬಿಡುತ್ತೆ ನೋಡಿ. ಅವ್ರು ಸ್ಕೂಲ್ಗೆ ಹೋಗೋವರೆಗೂ. ಇದು ಸಾಯಂಕಾಲದಿಂದ ಮತ್ತೆ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ. ಅವನು ಈ ಥರ ಸಾಯಂಕಾಲ ಟೈಮಲ್ಲಿ ಹೊರಗೆ ಬಂದು ಆಟ ಆಡ್ತಾನೆ. ಜಾಸ್ತಿ ಗಾಡಿಗಳೆಲ್ಲ ಓಡಾಡಲ್ಲ ಅಲ್ಲಿ. ಹಾಗೆ ಅವ್ರ ಪಪ್ಪ ಕರ್ಕೊಂಡೋಗಿದ್ರು. ಮುಗಿಸ್ಕೊಂಡು ಬಂದ ತಕ್ಷಣವೇ ನಾ ಕೂಡ ಸ ಇಬ್ಬರು ಸೇರಿ ಸಾಯಂಕಾಲ ಟೈಮಲ್ಲಿ ಸ್ವಲ್ಪ ಕಾಫಿ ಮಾಡಿಕೊಂಡು ಕುಡಿ ಕುಡಿದ್ವಿ ನೋಡಿ. ಇನ್ನೇನು ಸಾಯಂಕಾಲ ರಾತ್ರಿ ಅಡುಗೆ ಮಾಡಬೇಕಲ್ವಾ, ಹಾಗಾಗಿ ಮಾಡ್ಕೊಂಡು ಬಿಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಏನಪ್ಪ ಅಂದರೆ ತುಂಬ ದಿನನೇ ಆಗಿತ್ತು ಕಾಳಿಂದ ಯಾವುದೇ ಥರ ತರಕಾರಿ ಮಾಡಿರಲಿಲ್ಲ, ತರಕಾರಿ ಏನು ಮಾಡಿರ್ ಮಾಡ್ತಿರ್ಲಿಲ್ಲ. ಸ್ವಲ್ಪ ಲೈಟಾಗಿ ಈ ಥರ ಸಲಾಡ್ ಥರ ಮಾಡ್ಕೊಂಡು ಬಿಡೋಣ ಸೈಡ್ ಡಿಶ್ ಆಗಿ ಅಂತೇಳಿ ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗೆಲ್ಲ ಏನಾಗ್ಬಿಟ್ಟಿದೆ ಅಂತಂದರೆ ಈ ಥರ ಕಾಳು ತರಕಾರಿಗಳನ್ನ ಅವೆಲ್ಲ ತಿನ್ನೋದೇ ಕಡಿಮೆ ಆಗಿಬಿಟ್ಟಿದೆ. ಮುಂಚೆ ಆದರೆ ನಮ್ಮ ಅಜ್ಜಿ ತಾತನ ಕಾಲದಲ್ಲಾದರೆ ಹಸಿ ತರಕಾರಿಗಳಾಗಲಿ ಕಾಳು ತರಕಾರಿಗಳಾಗಲಿ ಈ ಥರ ಎಲ್ಲ ತಿಂದು ಅವರು ಕೂಡ ಶಕ್ತಿಯಾಗಿದ್ದು ಶಕ್ತಿಯಿಂದ ಇರ್ತಿದ್ರು. ವಿಟಮಿನ್ ಎಲ್ಲ ಅವ್ರ ಹತ್ರ ತುಂಬಾ ಇರ್ತಿತ್ತು. ಹಾಗಾಗಿ ಅವ್ರಿಗೂ ಕೂಡ ವಯಸ್ಸಾದ ಮೇಲೆ ಇಲ್ಲಿವರೆಗಾದರೂ ಅವರು ಇನ್ನೂ ಚೆನ್ನಾಗೇ ಇರ್ತಿ ಇರ್ ಇದ್ದಾರೆ, ಇನ್ನೂ ಎಕ್ಸಾಂಪಲ್ಸ್ ಇದ್ದಾವೆ. ಬಟ್ ನಮಗಾದ್ರೆ ಏನಪ್ಪ ಅಂದರೆ ನಾವು ಜಾಸ್ತಿ ಈ ಥರ ಫುಡ್ ಯೂಸ್ ಮಾಡೋದ್ರೆ ಮಾಡದೇ ಇರೋದ್ರಿಂದ ನಮಗೆ ಕಾಯಿಲೆಗಳಾಗಲಿ ಈ ಥರ ಅಟ್ಯಾಕ್ ಆಗ್ತಾನೇ ಇರುತ್ತೆ. ಹಾಗಾಗಿ ನೀವು ಕೂಡ ಆಲ್ಮೋಸ್ಟ್ ಆಲು ಹೆಲ್ದಿ ಫುಡ್ನ ತಿನ್ನೋಕೆ ಟ್ರೈ ಮಾಡಿ. ಮನೆಯಲ್ಲಿ ನಾನು ಕೂಡ ಆಲ್ಮೋಸ್ಟ್ ಆಲ್ ಹೆಲ್ದಿ ಫುಡ್ನ ನಾನು ರೆಡಿ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ.
ಒಂದೊಂದು ಸಲ ನಡೆಯುತ್ತೆ ಹೋಟೆಲ್ಗೆಲ್ಲ, ನಾವು ಕೂಡ ಹೋಗ್ತೀವಿ, ಹೋಗಲ್ಲ ಅಂತಲ್ಲ. ವಾರದಲ್ಲಿ ಒಂದು ಸಲ ಪಾನಿಪುರಿ ತಿಂತೀನಿ, ಮತ್ತು ಆಮೇಲೆ ಫಿಫ್ಟೀನ್ ಡೇಸು ಒನ್ ಮಂತಿಗೊಮ್ಮೆ ನಾನು ಹೋಟ್ಲಿಂದ ಊಟ, ಯಾಕಂದರೆ ನಾ ಮನಸ್ಸು ಕೇಳಲ್ಲಲ್ವ, ಎಷ್ಟೇ ಹೆಲ್ದಿ ಫುಡ್ ತಿನ್ಬೇಕಂದ್ರೂ ಅದು ಏನೋ ಎಲ್ಲೋ ಒಂದು ಕಡೆ ಹೋಟ್ಲು ಫುಡ್ಡಿಗೆ ಮೈಂಡು ಆಗಲಿ ಮನಸ್ಸಾಗಲಿ ನಾಲಿಗೆ ಆಗಲಿ ಕೇಳಿಬಿಡುತ್ತಲ್ವ. ತಿನ್ನಿ, ಪರವಾಗಿಲ್ಲ, ಒಂದು ಸಲ ತಿನ್ನಿ, ಡೈಲಿ ತಿನ್ ತಿನ್ನೋಕೆ ಹೋಗಬೇಡಿ. ಈ ಥರ ಮನೆಯಲ್ಲೇ ಹೆಲ್ದಿ ಫುಡ್ನ ರೆಡಿ ಮಾಡ್ಕೊಳ್ಳಿ, ನಿಮ್ಮ ಕೈಯಾರೆ ರೆಡಿ ಮಾಡ್ಕೊಂಡು ತಿನ್ನಿ, ನಿಮಗೂ ಕೂಡ ಆರೋಗ್ಯ ಚೆನ್ನಾಗಿರುತ್ತೆ, ನಿಮ್ಮ ಹಸ್ಬೆಂಡ್ಗೂ ಕೂಡ ತುಂಬ ಇಷ್ಟ ಆಗುತ್ತೆ, ನಿಮ್ಮ ಮಕ್ಕಳಿದ್ರೆ ನಿಮ್ಮ ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಈ ಥರ ಫುಡ್ ಮಾಡಿಕೊಡೋದ್ರಿಂದ. ನಾನಂತೂ ತುಂಬಾ ಹೆಲ್ದಿ ಫುಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನೋಡಿ, ಇಲ್ಲಿ ಎಲ್ಲ ತರಕಾರಿನ ಅಡುಗೆ ಮಾಡೋಣ ಮಾಡೋಕ್ಕಂತೇಳಿ ಹೆರ್ಚ್ಕೊಳ್ತಾ ಇದ್ದೀನಿ. ಹಾಗೆ ಕಾಳನ್ನ ಹುರ್ಕೊಂಡ್ಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ಆರ್ಲಿಕ್ಕೆ ಬಿಟ್ಬಿಟ್ಟಿದ್ದೀನಿ ನೋಡಿ. ಮುಂಚೆನೇ ಹುರ್ಕೊಂಡು ಇಟ್ಕೊಂಡ್ರೂ ನಡೆಯುತ್ತೆ. ನಾನು ಮುನ್ ಮುಂಚೆನೇ ಹುರ್ಕೊಂಡು ಇಟ್ಕೊಂಡ್ರೆ ಯಾವುದೇ ರೀತಿ ಹುಳು ಹತ್ತಲ್ಲ. ನನಗೆ ಆಗಿರಲಿಲ್ಲ ಅಂತೇಳಿ ನಾನು ಹುರಿದಿಟ್ಕೊಂಡಿರ್ಲಿಲ್ಲ, ಹಂಗಾಗಿ ಇವಾಗ ಹುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ತಾರ್ಲಿ ಅಂತ ಹಾಗೆ ಬಿಟ್ಟಿದ್ದೀನಿ ನೋಡಿ. ಇನ್ನಿಲ್ಲಿ ಒಂದು ಬೌಲಿಗೆ ಸ್ವಲ್ಪ ಒಂದು ಟೊಮೊಟೊ, ಒಂದು ಈರುಳ್ಳಿ ಹಾಕಿ ಚೆನ್ನಾಗಿ ಅದನ್ನು ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಕೈಲೇ ಎಷ್ಟಾಗುತ್ತೆ ಅಷ್ಟು ಹಾಕಿ ಮ್ಯಾಶ್ ಮಾಡ್ಕೊರಿ. ನಾನು ಯಾಕಂದರೆ ಇದನ್ನು ಒಂಥರ ಚಪಾತಿ ಪನ್ನೀರ್ ಟಿಕ್ಕ ಏನು ಬರುತ್ತಲ್ವ ಅದೇ ಮೆಥಡಲ್ಲೇ ಮಾಡ್ತಾಯಿದ್ದೀನಿ. ಮುಂದೆ ಹೋಗೋಗ್ತಾ ಮಾಡ್ತೀನಲ್ವ, ಅವಾಗ ಗೊತ್ತಾಗುತ್ತೆ. ಈ ಥರ ಒಂಥರ ಚಪಾತಿನ ತರಕಾರಿ ಜೊತೆಗೆ ಆ್ಯಡ್ ಮಾಡಿ ಮಾಡೋದು ನೋಡಿ. ಇದನ್ನು ಕೂಡ ತರಕಾರಿ ಯೂಸ್ ಮಾಡ್ಕೊಂಡೆ ಮಾಡ್ತಾಯಿದ್ದೀನಿ. ಮುಂದೆ ನಾನು ಮಾಡುವಾಗ ಯಾವ ಥರ ಮಾಡ್ತೀನಿ ಅಂತೇಳಿ ನಿಮಗೂ ಗೊತ್ತಾಗುತ್ತೆ. ನಾನು ಇಲ್ಲಿ ನೋಡ್ತಿರ್ಬೋದು ಯಾವ ಥರ ಮ್ಯಾಶ್ ಮಾಡ್ಕೊತಿದ್ದೀನಂತ. ಆ ಈರುಳ್ಳಿಯಲ್ಲಿರ್ತಕ್ಕಂಥ ರಸ ಕೂಡ ನೀವು ತೆಗೆದು ಚೆನ್ನಾಗಿ ಮ್ಯಾಶ್ ಕೂಡ ಮಾಡ್ಕೋಬೋದು ನೋಡಿ. ಯಾಕಂದರೆ ಇದು ಎಷ್ಟು ಸಣ್ಣ ಆಗುತ್ತೆ ಅಷ್ಟು ನಮಗೆ ಒಳ್ಳೆಯದು, ಅಷ್ಟು ಚೆನ್ನಾಗಿ ಆ ರೆಸಿಪಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಅಚ್ಕಾರದ ಪುಡಿ ಹಾಕೋಬೇಕು, ಅರಿಶಿನ ಹಾಕೋಬೇಕು. ಮಸಾಲೆ ಆ್ಯಡ್ ಮಾಡ್ಕೊತಿದ್ರೆ ಮಸಾಲೆ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಯಾವುದೇ ಥರ ಮಸಾಲೆ ಆ್ಯಡ್ ಮಾಡ್ದ ಮಾಡೋದ್ರೆ ಇರೋದ್ರಿಂದ ನಾನು ಯಾವುದೇ ಥರ ಮಸಾಲಾನ ಆ್ಯಡ್ ಮಾಡ್ತಾ ಇಲ್ಲ. ಇಲ್ಲಿ ಅರಿಶಿನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಮೊದಲಿಗೆ ಹೇಳ್ತಾ ಇದ್ದೀನಿ, ಅದನ್ನು ಚೆನ್ನಾಗಿ ನೀವು ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ತುಂಬ ಚಿ ಇದ್ರ ಥರನೂ ಅಲ್ಲ, ಫುಲ್ ಮೆಲ್ಟು ಪಿಚ್ ಆ ಥರನೂ ಅಲ್ಲ, ಒಂಥರ ಓಕೆ ಓಕೆ ನಾನು ಅಲ್ಲಿ ತೋರಿಸ್ತಾ ಇದ್ದೀನಲ್ಲ ಅದೇ ಥರನೇ ನೀವು ಕೂಡ ಎಲ್ಲ ಸ್ವಲ್ಪ ಟೊಮೊಟೊ ಎಲ್ಲ ಮ್ಯಾಶ್ ಆಗಿರಬೇಕು ನೋಡಿ. ಫುಲ್ ಅಂತನೂ ಅಲ್ಲ, ಇದೇ ಥರನೇ ಇರಬೇಕು, ಅದಾನೇ ಟೇಸ್ಟ್ ಬರೋಕ್ಕೆ ಸಾಧ್ಯ. ಇಲ್ಲಾಂದರೆ ಫುಲ್ ಅಂದರೆ ಮಿಕ್ಸರ್ಗೆಲ್ಲ ಹಾಕ್ಕೊಳ್ಳೋಕೆ ಹೋಗಬೇಡಿ, ಈ ಥರ ಕೈಯಿಂದನೇ ಎಷ್ಟಾಗುತ್ತೆ ಅಷ್ಟು ಮ್ಯಾಶ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಇದನ್ನು ಈ ಥರ ತುಂಬ ಸ್ಪೂನಿಂದನೂ ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮ್ಯಾಶ್ ಮಾಡಿಕೊಂಡು ಲಾಸ್ಟಲ್ಲಿ ನಿಮ್ಮ ಹತ್ರ ಸ್ವಲ್ಪ ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಕೂಡ ಆ್ಯಡ್ ಮಾಡ್ಕೋಬೋದು ನೀವು.
ಬೇರೆ ತರಕಾರಿನೆಲ್ಲ ಆ್ಯಡ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾಕೆಂದರೆ ಚಪಾತಿಯಲ್ಲಿ ಅದು ಅಡ್ಜಸ್ಟ್ ಆಗಲ್ಲ. ಟೊಮೊಟೊ ಆ್ಯಂಡ್ ಈರುಳ್ಳಿ ಕೊತ್ತಂಬರಿ ಮಾತ್ರ ಸಾಕಾಗುತ್ತೆ ಇದಕ್ಕೆ. ಮುಂದೆ ನಾನು ತೋರಿಸ್ತೀನಲ್ವ, ಆವಾಗ ಎಲ್ಲ ನಿಮಗೆ ಗೊತ್ತಾಗುತ್ತೆ. ನೋಡ್ತಿರ್ಬೋದು ನೀವು, ಈ ಥರ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಅದನ್ನು ಮ್ಯಾ ಇದು ಮ್ಯಾಶ್ ಮಾಡ್ಕೊತಾ ಇರಿ ನೋಡಿ ಈ ಥರ. ಇದು ಮ್ಯಾಶ್ ಆದಮೇಲೆ ಸ್ವಲ್ಪ ತಾಗೆ ಬಿಟ್ಬಿಡಿ. ಇನ್ನು ಈ ಕಡೆ ಇಬ್ಬರಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಚಪಾತಿ ಹಿಟ್ಟನ್ನ ನಾನು ನೆನೆ ಇಡ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಗಟ್ಟಿಯಾಗೆ ನಾದ್ಕೊಳ್ಳಿ, ಯಾಕಂದರೆ ಈ ರೆಸಿಪಿಗೆ ಸ್ವಲ್ಪ ಗಟ್ಟಿನೇ ಬೇಕು ಹಿಟ್ಟು, ಹಾಗಾಗಿ ಸ್ವಲ್ಪ ಗಟ್ಟಿಯಾಗೆ ನಾದ್ಕೊಳ್ಳಿ ನೋಡಿ ನೀವು. ಸ್ವಲ್ಪ ಚೂರು ಅಳ್ಸಾದ್ರೂ ರೆಸಿಪಿ ಫುಲ್ ಎಲ್ಲ ಹಾಳಾಗೋಗುತ್ತೆ. ಸ್ವಲ್ಪ ಗಟ್ಟಿ ಅದಕ್ಕೆ ನೀವು ನಾದ್ಕೋಬೇಕಾಗುತ್ತೆ. ಸ್ವಲ್ಪ ನೀರು ನೋಡಿ ನೋಡಿ ಹಾಕ್ಕೊಳ್ಳಿ. ನೋಡ್ತಿರ್ಬೋದು ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಅದಕ್ಕೆ ಹಿಟ್ಟು ನಾದ್ಕೊಂಡ ನಾದ್ಕೊಂಡಿದ್ದೀನಿ, ತುಂಬಾ ಗಟ್ಟಿ ನಾದ್ಕೊಂಡ ನಾದ್ಕೊಂಡಿದ್ದೀನಿ ನೋಡ್ತಿರ್ಬೋದು. ಈ ಅದಕ್ಕೆ ಹಿಟ್ಟು ನಾದ್ಕೊಂಡು ಒಂದು ಸ್ವಲ್ಪ ಹೊತ್ತು ಎತ್ತಿಟ್ಬಿಡಿ. ಇನ್ನೇನು ನಾನು ಕಾಳನ್ನ ಹುರಿದಿಟ್ಕೊಂಡಿದ್ನಲ್ವ, ಅದನ್ನು ನಾನು ಒಂದು ಮೂರು ವಿಸಿಲ್ ಹಾಕ್ಸ್ಕೊಂಡು ಬರೋಣ ಅಂತೇಳಿ ಅದಿದು ಮ ಕುಕ್ಕರಲ್ಲಿ ಹಾಕಿ ಇಡ್ತಾ ಇದ್ದೀನಿ ನೋಡಿ. ಅದಕ್ಕೆ ಒಂದು ಸ್ವಲ್ಪ ನೀರು, ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ಮೂರು ವಿಸಿಲ್ ಹಾಕ್ಸ್ಕೊಂಡು ಬಂದರೆ ಕಾಳು ರೆಡಿ ಆಗೋಗುತ್ತೆ ನೋಡಿ. ಚೆನ್ನಾಗಿ ಕುದ್ಕೊಂಡು ಬಂದುಬಿಟ್ಟಿರುತ್ತೆ, ತುಂಬಾ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ನನಗಂತೂ ಈ ಥರ ಕಾಳು ಪಲ್ಯ, ಕಾಳು ದಿನಸು, ಕಾಳು ಸಲಾಡು ಈ ಥರ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ನನಗಂತೂ ತುಂಬಾ ಇಷ್ಟ. ಇದರಲ್ಲಿ ಮೆಟ್ಗೆ ಕಾಳು ಅಂದರೆ ಇನ್ನೂ ತುಂಬಾ ಇಷ್ಟ ಆಗುತ್ತೆ ನನಗೆ. ಎಲ್ಲ ಥರನೂ ತಿಂತೀನಿ, ಅದು ಸ್ವಲ್ಪ ಜಾಸ್ತಿನೇ ಇಷ್ಟ ಆಗುತ್ತೆ. ಇದನ್ನು ಒಂದು ಮೂರು ವಿಸಿಲ್ನ ಹೊಡ್ಸ್ಕೊಂಡು ಬಂದು ಬಿಡೋಣ ಬನ್ನಿ. ಇನ್ನು ಆ ಕಡೆ ನಾನು ಲೆಮನ್ ರೈಸ್ ಮಾಡಿದ್ರೆ ಆಯ್ತು ಅಂತೇಳಿ ರೈಸಿಗೂ ಕೂಡ ಇಟ್ಕೊಂಡಿದ್ದೆ ನೋಡಿ. ಲೆಮನ್ ರೈಸ್ ಮಾಡೋಕೆ ಕೂಡ ರೈಸ್ ಎಲ್ಲ ರೆಡಿ ಆಗೋಯಿತು. ಮಾಡೋಣ ಬನ್ನಿ. ಯಾವ ಥರ ನಾನು ಲೆಮನ್ ರೈಸ್ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಒಂದು ಬಾಣಲಿಗೆ ನಾರ್ಮಲಾಗಿ ಎಣ್ಣೆ, ಸಾಸಿವೆ, ಜೀರಿಗೆ ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಆಗೋ ತನಕ ಹಾಗೆ ಬಿಟ್ಬಿಡಬೇಕು ನೋಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಹೊಸ್ದಾಗಿ ನನ್ನ ವಿಡಿಯೋನ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ. ನನ್ನ ಅಡುಗೆ ಎಲ್ಲನೂ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಸೂಪರ್ ಅಂತೇಳಿ ಕಮೆಂಟ್ ಹಾಕಿ. ನನಗೂ ಕೂಡ ಇನ್ನೂ ವಿಡಿಯೋ ಮಾಡೋಕ್ಕೆ ಎನರ್ಜಿ ಬರುತ್ತಂತಲೇ ಹೇಳ್ಬೋದು ನೋಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಹಾಗೆ ನನ್ನ ಒಂದು ವಿಡಿಯೋಗೆ ಲೈಕ್ ಕೂಡ ನೀವು ಕೊಡಬೇಕು. ತುಂಬ ಜನ ನೋಡ್ತೀರಿ, ಕಡಿಮೆ ಲೈಕ್ ಬರುತ್ತೆ ನನಗೆ. ಲೈಕಿಂದ ಏನೂ ನನಗೆ ಲಾಭ ಇಲ್ಲ, ಬಟ್ ನನಗೆ ಮೋಟಿವೇಟ್ ಸಿಗುತ್ತೆ ಅಂತೇಳಿ ನಿಮ್ಗೆ ಕೇಳ್ತಾ ಇದ್ದೀನಿ ನಾನು. ಇಲ್ಲಿ ಆಲ್ರೆಡಿ ಸಾಸಿವೆ ಜೀರಿಗೆ ಫ್ರೈ ಆಗೋಗಿದೆ ನೋಡಿ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಶೇಂಗಾ ಹಾಕ್ಕೊತಿದ್ದೀನಿ ನಾನು. ನಾನು ಸ್ವಲ್ಪ ಜಾಸ್ತಿನೇ ಶೇಂಗಾ ಹಾಕ್ಕೊಂಡಿದ್ದೀನಿ, ನೀವು ಕಡಿಮೆ ಕೂಡ ಹಾಕೋಬೋದು. ನನಗೆ ಸ್ವಲ್ಪ ಶೇಂಗಾ ತುಂಬ ಇಷ್ಟ ಇರೋದ್ರಿಂದ ನಮ್ಮ ಮನೇಲಿ ಕೂಡ ಶೇಂಗಾ ತುಂಬ ಇಷ್ಟಪಟ್ಟು ತಿಂತಾರಂತೇಳಿ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಶೇಂಗಾ ಫ್ರೈ ಆಗೋ ತನಕ ಈ ಥರ ಫ್ರೈ ಮಾಡ್ಕೊತಾ ಇರಿ. ಲೆಮನ್ ಲೆಮನ್ ರೈಸ್ ಮಾಡ್ತಿದ್ದೀನಲ್ವ, ನಾನು ಯಾವುದೇ ರೀತಿ ಮಸಾಲ ಯೂಸ್ ಮಾಡ್ತಾ ಇಲ್ಲ. ನಾನು ನಾರ್ಮಲಾಗಿ ಮನೇಲಿ ಯಾವ ಥರ ಮಾಡಬೇಕು ಅದೇ ಥರನೇ ಮಾಡ್ತಾಯಿದ್ದೀನಿ ನೋಡಿ. ಏನಪ್ಪ ಅಂದರೆ ನಾನು ಆಲ್ಮೋಸ್ಟ್ ಅಲ್ಲೂ ಮಸಾಲ ಐಟಮ್ನ ನಾನು ಕಡಿಮೆ ಮಾಡ್ತೀನಿ, ಕಡಿಮೆ ಕಡಿಮೆ ಯೂಸ್ ಮಾಡ್ತೀನಿ. ನೀವು ನೋಡ್ತಾ ನೋಡ್ತಿರ್ಬೋದು, ಎಲ್ಲ ವಿಡಿಯೋಸ್ನ ನೀವು ಅಬ್ಸರ್ವ್ ಮಾಡಿ ನೋಡ್ತಿರ್ಬೋದು. ನಾನು ಯಾವುದೇ ರೀತಿ ಮಸಾಲಾನ ಯೂಸ್ ಮಾಡಲ್ಲ. ಮಸಾಲ ಯೂಸ್ ಮಾಡಲಾರ್ದೇ ತುಂಬ ಚೆನ್ನಾಗಿ ಅಡುಗೆ ಕೂಡ ಮಾಡ್ಬೋದು. ಎಕ್ಸಾಂಪಲ್ ನಾನೇ ರೀಸನ್ನು. ನಮ್ಮ ಮನೇಲಿ ನನ್ನ ಅಡುಗೆನ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರಂತಲೇ ಹೇಳ್ಬೋದು. ನಾನು ಯಾವುದೇ ರೀತಿ ಮಸಾಲಾನ ಆ್ಯಡ್ ಮಾಡಲ್ಲ, ಏಕೆಂದರೆ ಅದು ನನಗೂ ಅಷ್ಟಷ್ಟಾಗಲ್ಲ, ನಮ್ಮ ಹಸ್ಬೆಂಡ್ರ ಹೆಲ್ತಿಗೂ ಒಳ್ಳೇದಲ್ಲ ಅಂತೇಳಿ ನಾನು ಜಾಸ್ತಿ ಮಸಾಲಾನ ಯೂಸ್ ಮಾಡೋಕ್ಕೋಗಲ್ಲ. ನೀವು ಯೂಸ್ ಮಾಡ್ಬೋದು, ನಾನು ನಿಮಗೇನೆ ಹಾಗೇನು ಇಲ್ಲಿ ಅಂದ್ಕೊಂಡು ಅಂತ ಇಲ್ಲ. ಸ್ವಲ್ಪ ಜಾಸ್ತಿ ನಾನು ಯೂಸ್ ಮಾಡಲ್ಲ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಕರಿಬೇವನ್ನ ಆ್ಯಡ್ ಮಾಡಿಕೊಂಡೆ ನೋಡಿ. ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಮೆಣಸಿನ್ಕಾಯಿ ಸ್ವಲ್ಪ ಕಪ್ಪಗಾಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಬ್ಬೊಬ್ಬರು ಲೆಮನ್ ರೈಸ್ಗೆ ಬೆಳ್ಳುಳ್ಳಿ ಹಾಕಿ ಕೂಡ ಮಾಡ್ತಾರೆ. ನಾನಿಲ್ಲಿ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡಿಕೊಂಡು ಎಷ್ಟು ಬೇಕು ಅಷ್ಟು ಅರಶಿನ ಹಾಕ್ಕೊಂಡು ಚೆನ್ನಾಗಿ ಇದು ಮಾಡ್ಕೊತಾ ಇದ್ದೀನಿ ನೋಡಿ. ಲೆಮನ್ ರೈಸ್ ಅಂದರೆ ಬೇಗ ಕೂಡ ಆಗೋಗ್ಬಿಡುತ್ತೆ, ತುಂಬಾ ಎಲ್ರಿಗೂ ಕೂಡ ಇಷ್ಟ ಆದಂಥ ಒಂದು ಫುಡ್ ಅಂತಲೇ ಹೇಳ್ಬೋದು ನೋಡಿ. ನಮ್ಮನೇಲಿ ಕೂಡ ತುಂಬಾ ಇಷ್ಟಪಡ್ತಾರೆ. ನಾನು ಈ ಚಿಕ್ಕ ಸೈಜಿಂದು ಒಂದು ನಿಂಬೆಹಣ್ಣನ್ನ ಚೆನ್ನಾಗಿ ಹಿಂಡ್ಕೊತಾ ಇದ್ದೀನಿ. ಲೆಮನ್ ರೈಸ್ ಅಂದ್ಕೂಡ್ಲೇ ತುಂಬ ಬಾಯಿ ತುಂಬ ಚೆನ್ನಾಗಿ ಲೆಮನ್ ಫ್ಲೇವರ್ ಬರಲೇಬೇಕಲ್ವ, ಹಂಗಾಗಿ ಚಿಕ್ಕ ನಿಂಬೆಹಣ್ಣ ಒಂದು ಫುಲ್ಲು ನಾನು ಇಬ್ಬರಿಗಾಗಷ್ಟು ಅನ್ನಕ್ಕೆ ಒಂದು ಲಿಮ್ ಲೆಮನ್ನ ಹಿಂಡ್ಕೊಂಡಿದ್ದೀನಿ ನೋಡಿ. ಹಾಗೆ ಮೇಲೆ ಉಪ್ಪು ಕೂಡ ಮರ್ತೋಗ್ಬಿಟ್ಟಿದ್ದೆ ನೋಡಿ, ಮತ್ತೆ ನಾನು ಅದನ್ನು ಉಪ್ಪು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಏನೋ ಗೊತ್ತಿಲ್ಲಪ್ಪ, ನಾನು ಉಪ್ಪನ್ನೇ ತುಂಬ ಮರ್ತು ಬಿಡ್ತೀನಿ ಅಡುಗೆಗೆ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ ನಾನು ಅದನ್ನೇ ಅಂದರೆ ಮರಿತೀನಿ. ಆಲ್ಮೋಸ್ಟ್ ಅಲ್ಲೂ ಆ್ಯಡ್ ಮಾಡೇ ಮಾಡಿರ್ತೀನಿ, ಎಲ್ಲೋ ಒಂದು ಕಡೆ ಮರ್ತಿರ್ತೀನಿ, ಲಾಸ್ಟಲ್ಲಿ ಕೂಡ ಆ್ಯಡ್ ಮಾಡ್ಕೊತೀನಿ. ಹಾಗೆ ನೋಡಿ ಫೈನಲ್ ಆಗಿ ನಾನೇನು ರೈಸ್ ಮಾಡಿಟ್ಕೊಂಡಿದ್ನಲ್ವ, ಅದನ್ನು ಸ್ವಲ್ಪ ಹೊತ್ತು ಹಾರಕ್ಕೆ ಬಿಟ್ಬಿಟ್ಟಿದ್ದೆ. ಅದನ್ನು ಈ ಥರ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಏನಪ್ಪ ಅಂದರೆ, ಈ ಥರ ನಾವು ಲೆಮನ್ ರೈಸ್ ಮತ್ತು ಈ ಥರ ಪುಳಿಯೋಗರೆ ಮಾಡಬೇಕಾದ್ರೆ ಕುಕ್ಕರಲ್ಲೇ ಅನ್ನ ಮಾಡ್ಕೊಳ್ಳೋಕೆ ಹೋಗಬೇಡಿ, ಅದು ಸೆಟ್ ಆಗಲ್ಲ. ಸಪ್ರೇಟಾಗಿ ಅನ್ನ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಕುಕ್ಕರಲ್ಲಿ ಅಂದರೆ ಸ್ವಲ್ಪ ಮೃದುವಾಗಿ ಬಂದುಬಿಡುತ್ತೆ ಅಲ್ವಾ, ಅದು ಈ ಥರ ಚೆನ್ನಾಗಿ ತಿರುವಷ್ಟಿಗೆ ಅದು ಫುಲ್ ಮೆತ್ತ ಮೆತ್ತಗೆಲ್ಲ ಆಗೋಗುತ್ತೆ. ನಿಮಗೂ ಅನುಭವ ಇದ್ದೇ ಇರುತ್ತೆ. ಹಾಗಾಗಿ ನೋಡಿ, ನಾನು ಕೊಡೋ ಸಜೆಷನ್ನು ಕುಕ್ಕರಲ್ಲಿ ಅನ್ನ ಮಾಡ್ಕೋಕೆ ಹೋಗಬೇಡಿ, ಸಪ್ರೇಟಾಗಿ ಮಾಡ್ಕೊಳ್ಳಿ. ಈ ಕಡೆ ಲೆಮನ್ ರೈಸ್ ಕೂಡ ರೆಡಿ ಆಯಿತು. ಇನ್ನು ಈ ಕಡೆ ನಾನೆಲ್ಲ ಕಾಳು ಬೇಯಿಸಿದ್ನಲ್ವ, ಅದನ್ನು ಸಲಾಡ್ ಮಾಡ್ಕೊಂಡು ಬಿಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ ನೋಡಿ. ನಾನು ಇಬ್ಬರಿಗಾಗಷ್ಟು ಅಷ್ಟೇ ಕಾಳು ತೊಗೊಂಡಿದ್ದೆ. ಅದು ಸ ಕಾಳು ಅಂದರೆ ಅಲಸಂದಿ ಕಾಳು ನೋಡಿ. ಅದಕ್ಕೆ ಒಂದು ಒಂದು ಅರ್ಧ ಈರುಳ್ಳಿ, ಅರ್ಧ ಟೊಮೆಟೊ, ಅರ್ಧ ಸೌತೆಕಾಯಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಸೈಡ್ ಡಿಶ್ ಆಗಿ ತಿನ್ನೋಕ್ಕೂ ಕೂಡ ತುಂಬಾ ಟೇಸ್ಟ್ ಆಗುತ್ತೆ. ನೀವು ಪಲ್ಯ ಕೂಡ ಮಾಡ್ಕೊಂಡು ತಿನ್ಬೋದು, ಈ ಥರ ಕೂಡ ಮಾಡ್ಕೋಬೋದು. ನನಗೆ ಈ ಥರ ತಿನ್ನೋಕ್ಕೂ ತುಂಬಾ ಇಷ್ಟ ಆಗುತ್ತೆ ನೋಡಿ. ಹಾಗಾಗಿ ನಾನು ಸೈಡ್ ಡಿಶ್ಗೆ ಇರಲಿ ಈ ಥರ ಚೆನ್ನಾಗಿರುತ್ತೆ ಅಂತೇಳಿ ಈ ಥರ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೌಲ್ ನೋಡೋಕೆ ತುಂಬಾ ದೊಡ್ಡದು ಅನಿಸ್ಬೋದು, ಅದು ಚಿಕ್ಕ ಬೌಲೇ. ಯಾಕಂದರೆ ನನಗೆ ಕಮೆಂಟ್ ಬಂದಿತ್ತು, ಹಂಗಾಗಿ ನಾನು ಹೇಳ್ತಾ ಇದ್ದೀನಿ. ತುಂಬಾ ಅಡುಗೆ ಮಾಡ್ತೀರಾ ನೀವು ಇಬ್ಬರಿಗೆ ಸಲಂದೆ ಅಂತಲೇ ಇಲ್ಲ, ಅದು ಸ್ವಲ್ಪ ವಿಡಿಯೋದಲ್ಲಿ ಸ್ವಲ್ಪ ಜಾಸ್ತಿ ದೊಡ್ಡದಂತ ಫೀಲ್ ಆಗುತ್ತೆ ಅಷ್ಟೇ. ನೀವು ನೋಡ್ತಿರ್ಬೋದು ತುಂಬಾ ಕ್ವಾಂಟಿಟಿ ಕಡಿಮೆ ಇದೆ ಅಲ್ಲಿ. ನಾನು ಸ್ವಲ್ಪ ಪೆಪ್ಪರ್ ಪೌಡ್ರು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಉಪ್ಪು ಕೂಡ ನೀವು ಮೇಲೆ ಆ್ಯಡ್ ಮಾಡ್ಕೋಬೋದು. ನಾನು ಲೆಮನ್ ಕೂಡ ಅರ್ಧ ಲೆಮನ್ನ ಹಿಂಡ್ಕೊತಾ ಇದ್ದೀನಿ. ಉಪ್ಪು ನಾನು ಕಾಳು ಬೇಯಿಸುವಾಗಲೇ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಂತೇಳಿ ನಾನೇನು ಮಾಡ್ಕೊಂಡಿರಲಿಲ್ಲ. ನೋಡ್ತಿರ್ಬೋದು, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಾಳು ಸಲಾಡ್ ರೆಡಿಯಾಗಿ ಹೋಗುತ್ತೆ ನೋಡಿ. ಇದನ್ನು ನೀವು ರೊಟ್ಟಿಯಲ್ಲೇ ಆದರೂ ಚಪಾತಿಯಲ್ಲಾದರೂ ಪಲ್ಯ ಜೊತೆಗೆ ಸೈಡ್ ಡಿಶ್ ಆಗಿ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು, ಉಪ್ಪು ಆ್ಯಂಡ್ ನಿಂಬೆಹಣ್ಣು ಹಿಂಡ್ಕೊಂಡ್ಬಿಟ್ರಂತೂ ಇನ್ನೂ ತುಂಬ ಸಖತ್ತಾಗಿರುತ್ತೆ. ನೀವು ಇದು ಕೂಡ ಹಾಗೆ ತಿನ್ಕೊಂಡು ಬಿಡ್ಬೋದು. ಇನ್ನು ಈ ಕಡೆ ನಾನು ಹೇಳಿದ್ನಲ್ವಾ, ಒಂಥರ ಪನ್ನೀರ್ ಟಿಕ್ಕ ಥರ ಅಂತೇಳಿ ಚಪಾತಿ ಜೊತೆ ಚಪಾತಿನ ಅದೇ ಥರ ಮಾಡ್ತಾಯಿದ್ದೀನಿ ನೋಡಿ. ನಾನೇನು ಅದು ಮಸಾಲ ರೆಡಿ ಮಾಡಿಟ್ಕೊಂಡಿದ್ನಲ್ವ, ಅದನ್ನು ಚಪಾತಿ ಲಟ್ಸಿ ಚೆನ್ನಾಗಿ ಅದ್ರ ಮೇಲೆ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ನೀವು ಸ್ಪ್ರೆಡ್ ಮಾಡ್ಕೊಳ್ಳಿ, ಎಷ್ಟು ಆಗುತ್ತೆ ಅಷ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡ್ತಿರ್ಬೋದು ನಾನಿಲ್ಲಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಹುಷಾರಾಗಿ ಮಾಡಬೇಕಾಗತ್ತೆ, ಯಾಕಂದರೆ ಸ್ವಲ್ಪ ಅಪ್ಪಿ ತಪ್ಪಿ ಆದ್ರೂ ಎಲ್ಲನೂ ಸ್ಪ್ರೆಡ್ಡಾಗಿ ಹೊರಗಡೆ ಬಂದ್ಬಿಡುತ್ತೆ ನೋಡಿ. ಹಂಗಾಗಿ ನಾನು ಹೇಳ್ತಾ ಇದ್ದೀನಿ ನಿಮಗೆ. ಇದಕ್ಕೆ ಮೇಲ್ಗಡೆ ಇನ್ನೊಂದು ಚಪಾತಿನ ಆ್ಯಡ್ ಮಾಡ್ಕೋಬೇಕು ನೋಡಿ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಎಲ್ಲನೂ ಈ ಥರ ಮಿಕ್ಸ್ ಮಾಡಿ, ಈ ಚಾಕು ಇರುತ್ತಲ್ವ, ಆ ಚಾಕುಲಿಂದ ಇನ್ನೇನು ಈ ಥರ ಸೈಡಿಗೆ ಈ ಥರ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೋಬೇಕಾಗುತ್ತೆ ನೋಡಿ. ಈ ಥರ ನೋಡಿ ನಿಧಾನಕ್ಕೆ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಎಡವಟ್ಟಾದ್ರೂ ತುಂಬಾ ಕಷ್ಟ ಆಗ್ಬಿಡುತ್ತೆ. ಆದರೆ ರೆಸಿಪಿ ಮಾತ್ರ ತುಂಬ ಸಖತ್ತಾಗಿ ಬರುತ್ತೆ. ನಾನು ಟೂ ಟೈ ಎರಡನೇ ಸಲ ಇದು ಮಾಡೋದು. ಒಂದು ಸಲ ತೋರಿಸಿರ್ಲಿಲ್ಲ ನಿಮಗೆ, ಈ ಸತಿ ತೋರಿಸೋಣ ಅಂತೇಳಿ ಮಾಡ್ತಾಯಿದ್ದೀನಿ. ತುಂಬಾ ಸಖತ್ತಾಗಿ ಬರುತ್ತೆ ಟೇಸ್ಟ್ ಅಂತೂ. ನೀವು ತಿಂತಿದ್ರೆ ತಿಂತಾನೆ ಇರ್ಬೇಕು ಅನಿಸುತ್ತೆ ನೋಡಿ. ಈ ಥರ ರೋಲ್ ರೋಲ್ ಮಾಡಿಕೊಂಡು ಇಟ್ಕೊಳ್ಳಿ. ಈ ಥರ ಕಟ್ ಮಾಡಿದ ಮೇಲೆ ಇದನ್ನು ಸ್ವಲ್ಪ ಹುಷಾರಾಗಿ ಮಾಡಬೇಕಾಗತ್ತೆ ನಾನು ಹೇಳ್ತಿರೋದು. ಇನ್ನೊಂದಪ್ಪ ಅಂದರೆ ಏನಂದರೆ, ಚಪಾತಿ ಹಿಟ್ಟನ್ನ ತುಂಬಾ ಗಟ್ಟಿಯಾಗಿ ನಾದ್ಕೋಬೇಕಾಗುತ್ತೆ. ತುಂಬ ಅಂದರೆ ಒಂಥರ ಕಲ್ಲು ಥರ ಅಲ್ಲ, ಒಂದ್ಸಲ ಸ್ವಲ್ಪ ಮೀಡಿಯಮ್ ಆಗಿ ಈ ಥರ ಪ್ರೆಸ್ ಮಾಡ್ತಾ ಇದ್ದೀನಿ ನೋಡಿ. ಅದನ್ನು ಒಂದ್ರ ಮೇಲೆ ಒಂದು ಈ ಥರ ಇಟ್ಟು, ಯಾಕೆ ನಾನು ನಿಮಗೆ ಚಪಾತಿನ ಗಟ್ಟಿಯಾಗಿ ನಾದ್ಕೋಬೇಕಂತ ಹೇಳಿದ್ನಂದರೆ ಅದೇ ಮ್ಯಾಟ್ರಿಗೆ ನೋಡಿ. ಇಲ್ಲಿ ನಾನು ನೀಟಾಗಿ ಲಟ್ಟಿಸ್ಕೊಂಡಿದ್ದೀನಿ ನೋಡಿ. ಈ ಥರ ಬರಬೇಕದು. ನಾವು ಸ್ವಲ್ಪ ಮೃದು ಮಾಡಿದ್ರೂ ಅದು ಒಳ ಹೊರಗಡೆ ಎಲ್ಲ ಸ್ಪ್ರೆಡ್ ಆಗಿ ಬರುತ್ತೆ, ನೋಡ್ತಿರ್ಬೋದು. ಈ ಥರ ಟಿಕ್ಕಾ ಥರ ಅಂತ ನಾನು ಇದಕ್ಕೆ ಹೇಳಿದ್ದು. ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫೈನಲ್ ಆಗಿ ಈ ಥರ ಬರುತ್ತೆ ನೋಡಿ. ಒಂದು ಚಪಾತಿ ಆದಮೇಲೆ ಅದನ್ನು ನೀಟಾಗಿ ನಾವು ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೋಬೇಕು. ಫೈನಲ್ ಆಗಿ ನಾನು ಸರ್ವ್ ಮಾಡಿದ್ದೆ, ಬಟ್ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಎಲ್ಲನೂ ನಾನು ನೀಟಾಗಿ ತೋರಿಸ್ತಾ ಇದ್ದೀನಿ. ಎಲ್ಲನೂ ತುಂಬಾ ಅಡುಗೆ ಚೆನ್ನಾಗಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Thank you for watching. Love you all. Good night.